ಶಿವಶಂಕರ, ಶಿವಶಂಕರ, ಏ ಶಂಕರ, ಶೌರ್ಯ ಸಾಹಸದ ಸೂರ ನಾನೆಂದು ಈ ಸರ್ದಾರನಿಗೆ ಸವಾಲಾಗಿ ಎದುರಾಗಿ ನಿಂತೆಯಲ್ಲ, ಏನಾಯ್ತು ನಿನ್ನ ಸ್ಥಿತಿ? ಮಾನ ಹೋದ ಮೇಲೆ ಮರಣ ಬಂದಂತೆ ಎಂದು ವೇದವನ್ನು ಹೇಳುವ ನೀನು ಮದುವೆಗೆ ಮುಂಚೆ ನನ್ನ ತಮ್ಮನ ಕಾಮಕ್ಕೆ ಬಲಿಯಾಗಿ ತುಂಬು ಗರ್ಭಿಣಿಯಾದ ನಿನ್ನ ತಂಗಿಯನ್ನು ಮನೆಯಲ್ಲಿಟ್ಟುಕೊಂಡೆ. ತಾಳಿಗಿಂತ ಮುಂಚೆ ತಾಯಾಗುತ್ತಿರುವ ನಿನ್ನ ಬಜಾರಿ ತಂಗಿಯನ್ನು ನನ್ನ ತಮ್ಮನಿಗೆ ಕಟ್ಟಬೇಕೆಂದು ಹಂಬಲಿಸಿರುವಿಯಾ ಮಗನೇ? ಆ ನಿನ್ನ ತಂಗಿಯ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಪಿಂಡವನ್ನು ಸುಟ್ಟು ಅವಳನ್ನು ಕತ್ತರಿಸಿ ಹಾಕಿ ನನ್ನ ತಮ್ಮನಿಗೆ ರಾಜ್ಯ ಮನೆತನದ ಹೆಣ್ಣಿನೊಡನೆ ಮದುವೆ ಮಾಡಲಿಲ್ಲ. ನನ್ನ ಹೆಸರು ದೇವೇಗೌಡನೇ ಅಲ್ಲ.
ಅಣ್ಣ, ಅಣ್ಣ,
ಬಾ ಸೋದರ, ನಿನಗಾಗಿ ನಿಮ್ಮಣ್ಣ ಅರ್ಧ ಗಂಟೆ ಕಾಯುತ್ತಾ ನಿಂತಿರ್ಬೇಕು.
ಏಕಣ್ಣ, ಏನಾದರೂ ಕೆಲಸವಿತ್ತೆ?
ನೋಡು ದೇವರಾಜ್, ಸಿಕ್ಕವರಿಂದ ತನ್ನ ಕಾಮದ ಸೊತ್ತನ್ನು ಇಳಿಸಿಕೊಂಡು ಗರ್ಭಿಣಿಯಾಗಿ ನಿಂತಿರುವ ಆ ಶಂಕರನ ತಂಗಿಯನ್ನು ನಿನಗೆ ಕಟ್ಟಬೇಕೆಂದು ಹೊಂಚು ಹಾಕಿ ಕುಳಿತಿದ್ದಾರೆ ಆ ಬಂಡ ಬಡವರು. ಅದಕ್ಕಾಗಿ ನೀನು 3-4 ತಿಂಗಳು ಯಾರಿಗೂ ಕಣ್ಣಿಗೆ ಕಾಣದ ಹಾಗೆ ಈ ರಾಜ್ಯವನ್ನು ಬಿಟ್ಟು ಬೇರೆ ರಾಜ್ಯದಲ್ಲಿ ನಾನು ಅವರಲ್ಲಿ ರಾಜ್ಯ ಮನೆತನ ಹೆಣ್ಣಿನೊಡನೆ ನಿನ್ನ ಮದುವೆ ಮಾಡುತ್ತೇನೆ.
ಅಂದರೆ ಏನಣ್ಣ ನಿನ್ನ ಮಾತಿನ ಅರ್ಥ? ಅವರಿಗೆ ಹೆದರಿ ನಾನು ಊರು ಬಿಟ್ಟು ಹೋಗಬೇಕೇ?
ಹೆದರುವುದಲ್ಲ ದೇವರಾಜ್, ನೀನು ಪ್ರೀತಿಸಿದ್ದು ಈ ಊರ ಜನರಿಗೆ ಗೊತ್ತು. ಈಗ ನೀನು ಅವಳ ಕೊರಳಿಗೆ ತಾಳಿ ಕಟ್ಟುವುದಲ್ಲ ಎಂದರೆ ಈ ಊರಿನ ಜನ ಎದ್ದು ನಿಲ್ಲುತ್ತಾರೆ ಅವಳ ಕೊರಳಿಗೆ ತಾಳಿ ಕಟ್ಟಿಸುವುದಕ್ಕೆ.
ಅಣ್ಣ, ದಂಡಿಗೆ ಹೆದರಲಿಲ್ಲ, ದಾಳಿಗೆ ಹೆದರಲಿಲ್ಲ, ಯಕಶ್ಚಿತ ಈ ಊರ ಜನರಿಗೆ ಹೆದರಬದೆ. ನೋಡಣ್ಣ, ಅವಳ ಕೊರಳಿಗೆ ತಾಳಿ ಕಟ್ಟು ಎಂದು ಬಂದವರ ತಲೆಯನ್ನೇ ತೆಗೆದು ಹೆಣದ ರಾಶಿಯನ್ನೇ ಕೆಡವಿ ಸುಟ್ಟು ಹಾಕಿ ಬಿಡೋಣ ಈ ನಮ್ಮ ಸಾಮ್ರಾಜ್ಯದಲ್ಲಿ.
ಬೇಡ ದೇವರಾಜ್, ಆ ಶಿವಶಂಕರನು ಈ ಊರ ಜನರನ್ನು ಎದುರು ಹಾಕಿಕೊಂಡು ಬದುಕುವುದು ಬಹಳ ಕಷ್ಟ. ಈ ನಿಮ್ಮಣ್ಣ ಹೇಳಿದ ಹಾಗೆ 2 ತಿಂಗಳು ಊರು ಬಿಟ್ಟು ಹೋಗು. ಆ ಶಿವಶಂಕರರ ವಂಶವನ್ನು ನಿರ್ವಂಶ ಮಾಡಿದ ನಂತರ ನೀ ಬಂದು ರಾಜನಾಗಿ ಮೆರೆಯುವಂತೆ.
ಆಯ್ತಣ್ಣ, ನೀ ಹೇಳಿದ ಹಾಗೆ ನಾನು ಊರು ಬಿಟ್ಟು ಹೋಗುತ್ತೇನೆ. ಆದರೆ ನಾನು ಮರಳಿ ಬರುವುದರೊಳಗಾಗಿ ಆ ಶಂಕರನ ಮನೆತನದವರು ಯಾರೂ ಇರಬಾರದು.
ಓಕೆ ದೇವರಾಜ್, ನೀನು 5 ನಿಮಿಷ ಇಲ್ಲೇ ನಿಂತಿರು. ರಾಮನ ಕೈಯಲ್ಲಿ 2 ಲಕ್ಷ ಹಣ ಕಳಿಸುತ್ತೇನೆ. ಹಾಗೇನಾದರೂ ಮತ್ತೆ ಹಣದ ಅವಶ್ಯಕತೆ ಇದ್ದರೆ ಫೋನ್ ಹಚ್ಚು, ನಿನ್ನ ATMಗೆ ಹಾಕುತ್ತೇನೆ.
ಆಯ್ತಣ್ಣ. ನಿರ್ಮಲಾ, ನಿನ್ನಿಂದ ನನ್ನನ್ನು ಊರು ಬಿಟ್ಟು ಹೋಗುವಂತೆ ಮಾಡಿದೆಯೋ ಗಯ್ಯಾಳಿ ಹೆಣ್ಣೆ. ನೀನು ಗರ್ಭವತಿ ಎಂದು ಗೊತ್ತಾದ ತಕ್ಷಣವೇ ನಿನ್ನನ್ನು ಸಾಯಿಸಿದ್ದರೆ ಇಂದು ನಾನು ಊರು ಬಿಟ್ಟು ಹೋಗುವ ಪರಿಸ್ಥಿತಿನೇ ಬರ್ತಾ ಇದ್ದಿಲ್ಲ. ಬರುವೆ ನಿರ್ಮಲಾ, ನಿನ್ನ ಸಾವಿನ ಸುದ್ದಿ ತಿಳಿಯಿತು ಸರಿ, ಇಲ್ಲವಾದರೆ ಈ ದೇವರಾಜನ ಕೈಯಿಂದಲೇ ಹಾರಿ ಹೋಗುವುದು ನಿನ್ನ ಪ್ರಾಣ.
ಏ ದೇವರಾಜ, ನಿಂತು.
ಹೇ, ಯಾರಲೇ ನೀನು?
ಕಳವಿನಿಂದ ಕಾಮದಾಟವಾಡಿ ಒಂದು ಹೆಣ್ಣಿನ ಬಾಳನ್ನು ಹಾಳು ಮಾಡಿ ಗಂಡಸ್ತನವಿಲ್ಲದ ಏಡಿಯಂತೆ ಈ ರಾಜ್ಯವನ್ನೇ ಬಿಟ್ಟು ಬೇರೆ ರಾಜ್ಯಕ್ಕೆ ಗಡಿಪಾರು ಆಗುತ್ತಿರುವ ನಿನ್ನನ್ನು ಒತ್ತು ಎಳೆದುಕೊಂಡು ಹೋಗಿ ಆ ಹೆಣ್ಣಿನ ಕೊರಳಿಗೆ ತಾಳಿ ಕಟ್ಟಿಸಲು ಸಿದ್ಧನಾಗಿ ಬಂದಿರುವ ಇನ್ಸ್ಪೆಕ್ಟರ್ ವಿಜಯ.
ಇನ್ಸ್ಪೆಕ್ಟರ್ ವಿಜಯ. ಎಲೇ ವಿಜಯ, ಕಂಡವರ ಒಡನೆ ಕಾಮದಾಟವಾಡಿ ನೂರಾರು ಜನರ ಸಂಘವನ್ನು ಬಯಸಿ ಗರ್ಭಿಣಿಯಾದ ಆ ಜಾರಣಿ ಹೆಣ್ಣಿಗೆ ನಾ ತಾಳಿ ಕಟ್ಟಬೇಕು. ಸೋಮನೆ ಹೊರಟು ಹೋಗು, ಇಲ್ಲ ಮಗನೇ ನಿನ್ನನ್ನು ಕೊಚ್ಚಿ ಹಾಕಿ ಬಿಡುತ್ತೇನೆ.
ಎಲೇ ದೇವರಾಜ, ವಿಶ್ವಾಸಘಾತಕ ನನ್ನ ಮಗನೇ, ನಿನ್ನ ಸ್ವಸುಖಕ್ಕಾಗಿ ಇನ್ನೊಬ್ಬರ ಜೀವನದೊಡನೆ ಆಟವಾಡಿ ತಂತ್ರದಿಂದ ಕುತಂತ್ರದ ಜಾಲ ಬೀಸಿ ಮಾನವತೆಯರ ಮನವೊಲಿಸಿ ಮಾನಗೆಡಿಸಿ ಈಗ ಈ ರಾಜ್ಯದಿಂದಲೇ ಮರೆಯಾಗುತ್ತಿರುವೆಯಲ್ಲ, ಈ ರಾಜ್ಯದಿಂದಲ್ಲ ಈ ಲೋಕದಿಂದಲೇ ನಿನ್ನನ್ನು ಮರೆ ಮಾಡಿಬಿಡುತ್ತೇನೆ ಮಗನೇ. ನಡೆ ನನ್ನೊಡನೆ.
ಎಲೇ ವಿಜಯ, ಈ ಕಾಕಿಯ ಕಸರತ್ತು ಈ ದಾಂಡಿಗ ದೇವರಾಜನ ಮೇಲೆ ತೋರಿಸಲು ಬರಬೇಡ. ನಿನಗೆ ಅವಳ ಬಗ್ಗೆ ಅಷ್ಟೊಂದು ಅನುಕಂಪ ಅನುಕರಣೆ ಇದ್ದರೆ ಹೋಗಿ ನೀನು ಅವಳ ಕೊರಳಿಗೆ ತಾಳಿ ಕಟ್ಟಿ ಬಿತ್ತಿದ ಬೆಳೆ ತೆಗೆದು ಸಂತೋಷದಿಂದ ಎತ್ತಿ ಮುದ್ದಾಡುವಂತೆ ಆಹಾದರದ ಹೆಣ್ಣಿನ ಮಗುವನ್ನು.
ಶಬ್ಬಾಸ್ ದೇವರಾಜ, ಶಬ್ಬಾಸ್. ನೀನು ಬಿತ್ತಿ ಬೆಳೆದ ಪೈರನ್ನು ಮತ್ತೊಬ್ಬನಿಗೆ ದಾನ ಮಾಡುತ್ತಿದ್ದೀಯಲ್ಲ, ನೀನು ನಿಜವಾಗಿಯೂ ದೇವೇಗೌಡನ ತಮ್ಮನ ಅಥವಾ ಯಾರಿಗ ಹುಟ್ಟಿದವನನ್ನು ತಂದು ನಿನ್ನ ತಂದೆ ಜೋಪಾನ ಮಾಡಿದ ಮಗನ?
ಏ ದಾಸ,
ಏ ದೇವರಾಜ, ನಿನ್ನನ್ನು ನಂಬಿ ನೀತಿ ಬಿಟ್ಟು ನೀ ಕರದಲ್ಲಿ ಬಂದು ನಿನಗೆ ಮೈಸುಖ ಕೊಟ್ಟು ನಿನ್ನ ಮೇಲೆ ತನ್ನ ಪ್ರಾಣವನ್ನ ಇಟ್ಟುಕೊಂಡು ಆ ಹೆಣ್ಣನ್ನು ಬಿಟ್ಟು ಹೊರಟರಿವೆಲ್ಲ, ನೀನೊಬ್ಬ ಗಂಡಸ. ಏ ದೇವರಾಜ, ಪ್ರೀತಿ ಮಾಡುವವರಿಗೆ ನಿಯತ್ತು ಇರಬೇಕು. ಆ ನಿಯತ್ತನ್ನು ಕಳೆದುಕೊಂಡ ನಾಯಿ ನೀನು. ನಿನ್ನಂತವನಿಗೆ ಪ್ರೀತಿಯಿಂದ ಹೇಳಿದರೆ ಗೊತ್ತಾಗೋದಿಲ್ಲ. ವಿಜಯ್, ಎಳೆದುಕೊಂಡು ನಡೆಯೇ ಈ ಮಗನನ್ನು. ತಾಳಿ ಕಟ್ಟಬೇಕು ಒಂದು, ಇಲ್ಲ ಈ ದಾಸನ ಮಚ್ಚಿಗೆ ತಲೆ ಕೊಡಬೇಕು ಒಂದು.
ಏ ಬಾರಲೇ, ಪ್ರೀತಿ ಮಾಡಿ ಮೋಸ ಮಾಡುವ ಮೋಸಗಾರ ನನ್ನ ಮಗನೇ.
ಏ ವಿಜಯ, ಕೈ ಬಿಡು ನನ್ನನ್ನು.
ಏ ದೇವರಾಜ, ಹಾರಾಡಿ ಹರನಪಾದ ಸೇರಿಕೊಳ್ಳಬೇಡ, ಸುಮ್ಮನೆ ನಮ್ಮ ಜೊತೆ ನಡೆ.
ಎಲೇಗೌಡ, ಮಾಡಬಾರದ ಅನ್ಯಾಯವನ್ನು ನನ್ನ ಮನೆತನದ ಮೇಲೆ ಮಾಡಿ ಮತ್ತೆ ನನ್ನನ್ನು ಕಟ್ಟಿ ಹಾಕಿರುವೆ ಮಗನೇ. ಈ ವಿಷಯವೇನಾದರೂ ನನ್ನ ತಮ್ಮನಿಗೆ ಗೊತ್ತಾದರೆ ನಿನ್ನ ಮೈ ಚರ್ಮ ಸುಲಿದು ನನ್ನ ಕಾಲಿಗೆ ಚಪ್ಪಲಿ ಮಾಡಿಸಿ ಬಿಡಲಾರ ನನ್ನ ತಮ್ಮ ಸೂರಶಂಕರ.
ಶಂಕರ, ಶಂಕರ, ಎಲೇ ಶಿವ್ಯಾ, ಆ ನಿನ್ನ ತಮ್ಮ ಸೂರನಾಗಿದ್ದರೆ ವರ್ಷಾನುಗಟ್ಟಲೆ ನನ್ನ ತಮ್ಮ ನಿನ್ನ ತಂಗಿಯ ದೇಹದ ಸುಖವನ್ನು ಸವಿದು ತಾಳಿಗಿಂತ ಮುಂಚೆ ತಾಯನ್ನಾಗಿ ಮಾಡಿದನಲ್ಲ, ಆಗ ಎಲ್ಲಿಗೆ ಹೋಗಿತ್ತು ನಿನ್ನ ತಮ್ಮನ ಸೂರತನ?
ಗೌಡ, ನಿನ್ನ ತಮ್ಮನ ಬಿತ್ತಿದ ವಿಷ ಬೀಜದಿಂದ ನನ್ನ ತಂಗಿ ನಮ್ಮನ್ನ ಕಂಟೆಪ್ಪಿಸಿ ನಿನ್ನ ತಮ್ಮನಿಗೆ ಸುಖ ಕೊಟ್ಟಿರಬಹುದು. ಆದರೆ ಊಟದ ತಟ್ಟೆಯಲ್ಲಿ ಹುಚ್ಚು ಒಯ್ಯುವ ನನ್ನ ಮಕ್ಕಳು ಅನ್ನುವುದು ಅವಳಿಗೇನು ಗೊತ್ತು?
ಏನದಿಲೇ ಶಿವ್ಯ?
ಏನೆಂದರೆ ಶಿವ್ಯ, ಊಟದ ತಾಟಿನಲ್ಲಿ ಹುಚ್ಚಿ ಒಯ್ಯುವ ಮಕ್ಕಳೆಂದು ಬೊಗಳಿದೆಯಾ ಮಗನೇ? ನಿನ್ನ ಕಣ್ಣೆದುರಿಗೆ ನಿನ್ನ ತಂಗಿಯ ಗರ್ಭಪಾತ, ನಂತರ ನಿನ್ನ ಅಸ್ಥಿ ಪಂಜರಕ್ಕೆ ನಾ ಬೆಂಕಿ ಹಚ್ಚಲಿಲ್ಲ. ನನ್ನ ಹೆಸರು ದೇವೇಗೌಡನೇ ಅಲ್ಲ. ರಾಮ ಭೀಮ.
ಏ ಪಾಪಿಗಳ, ಬಿಡ್ರ ನನ್ನ ಅಣ್ಣನನ್ನ.
ಬಾ ಚಿನ್ನ, ಏಕೆ ಕೈಗೊಸ್ತಿರ್ತಿರುವೆ? ಈ ದೇವೇಗೌಡನ ಮನೆಗೆ ಮದುವೆಗೆ ಮುಂಚೆ ಸೊಸೆಯಾಗಬೇಕೆಂದು ತುಂಬು ಗರ್ಭಿಣಿಯಾದ ವಯ್ಯಾರದ ಗೊಂಬೆ ಅಲ್ಲವೇ ನೀನು?
ಹಿರೇ ಗೌಡ, ಅವಳನ್ನು ಕೈ ಬಿಡು. ಇನ್ನು ಕೆಲವೇ ದಿನಗಳಲ್ಲಿ ಅವಳ ತಾಯಿ ಆಗುತ್ತಿದ್ದಾಳೆ. ಅವಳಿಗೆ ಏನು ಮಾಡಬೇಡ.
ಅಣ್ಣ, ಯಾಕಣ್ಣ ನಿನಗ್ಯಾಕೆ ಈ ರೀತಿ ಕಟ್ಟಿ ಹಾಕಿ ಹೊಡಿತಾ ಇದ್ದಾರೆ? ಏನಾಯ್ತಣ್ಣ? ಬೇಡ, ನನ್ನ ಅಣ್ಣನನ್ನ ಏನು ಮಾಡ್ಬೇಡ, ನಿಮ್ ಕೈ ಮುಗಿತೀನಿ, ಬಿಟ್ಬಿಡ್ರಿ ಅವನನ್ನ.
ಬಿಡಬೇಕ ಚಿನ್ನ, ಬಿಡುತ್ತೇನೆ, ಆದರೆ ಈಗಲ್ಲ. ನನ್ನ ತಮ್ಮನ ಹೆಸರಿನಿಂದ ನಿನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಪಿಂಡವನ್ನು ಹೊರಗೆ ಹಾಕಿಸಿದ ನಂತರ ಬಿಟ್ಟು ಬಿಡುತ್ತೇನೆ.
ಏ ಪಾಪಿ, ಬಾಯಿ ಬಿಗಿ ಹಿಡಿದ ಮಾತಾಡೋ. ನಮ್ಮನ್ನ ಏನಾದ್ರು ತಿಳ್ಕೊಂಡಿದೀಯ? ನಮ್ಮ ವಂಶದ ಗುಡಿಯನ್ನ ನೀವೇ ನಿಮ್ಮ ಕೈಯಾರೆ ಕತ್ತರಿಸಿ ಹಾಕ್ಬೇಕು ಅಂತ ಇದ್ದೀರಾ? ಬೇಡಿ, ದಯವಿಟ್ಟು ನಮ್ಮನ್ನ ಏನು ಮಾಡ್ಬೇಡಿ, ಬಿಟ್ಬಿಡಿ ನಮ್ಮನ್ನ.
ವಂಶದ ಗುಡಿ ಏನೇ ನಿರ್ಮಲ, ಕಂಡವರಿಗೆ ಸೆರಗಾಸಿ ಗರ್ಭಿಣಿಯಾದ ಆ ನಿನ್ನ ಪಾಪದ ಪಿಂಡ ನನ್ನ ವಂಶದ ಗುಡಿ.
ಏನೆಂದರೆ ಮಗನೇ ಗೌಡ, ಕಂಡ ಕಂಡವರೊಡನೆ ಸೆರಗ ಹಾಸಲು ನಮ್ಮ ವಂಶವೇನು ನಿಮ್ಮಂತ ಬಿಡಾಡಿ ಅವರ ವಂಶವಲ್ಲ. ಸತಿ ಸಾವಿತ್ರಿ ಅಂತವರನ್ನೇ ಮೀರಿಸಿದ ಗರತಿಯರ ವಂಶ.
ಗರತಿಯರ ವಂಶ, ಗರತಿಯರ ವಂಶ. ಎಲೇ ಶಿವ್ಯ, ಅಂತಹ ಗರತಿಯರ ವಂಶ ನಿಮ್ಮದಾಗಿದ್ದರೆ ಮದುವೆಗೆ ಮುಂಚೆ ಮಿಂಡರನ್ನು ಬಯಸುತ್ತಿದ್ದಿಲ್ಲ ನಿನ್ನ ತಂಗಿ.
ಹಿರೇ ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು.
ಏ ಗೌಡ, ಸಾಕ್ ಮಾಡಿ ನಿನ್ನ ಮಾತನ್ನ. ನಿನ್ನ ತಮ್ಮ ನನಗೆ ಜೀವಕ್ಕೆ ಜೀವ ಕೊಡ್ತೀನಿ ಅಂತ ಹೇಳ್ದ. ನಾನೇ ಮಜ್ನು, ನೀನೇ ಲೈಲ, ಹಾಗೆ ಹೀಗೆ ಅಂತ ನಟನೆ ಮಾಡ್ತಾ ನನ್ನ ದೇಹದ ಜೋಡಿ ಆಟವಾಡಿ ನನ್ನನ್ನು ಈ ಸ್ಥಾನಕ್ಕೆ ತಂದು ನಿಲ್ಸಿದ್ದಲ್ಲ, ಅವನು ಇಂಥವನು ಅಂತ ನನಗೆ ಗೊತ್ತಿದ್ದೆ ಅಂದ್ರೆ ಅವನಿಗೆ ಮೊದಲು ಚಪ್ಪಲಿನ ಹೊಡೆದು ನನ್ನಿಂದ ದೂರ ಇಡ್ತಾ ಇದ್ದೆ.
ಏ ಗೌಡ, ಹೆಣ್ಣು ಬಾಲೆ ಮೇಲೆ ಕೈ ಎತ್ತಿ ದೌರ್ಜನ್ಯ ತೋರಿಸುವ ನೀನ್ಯಾವ ಗಂಡಸು? ತಾಕತ್ತಿದ್ದರೆ ಅವರನ್ನ ಸೂರಶಂಕರ ಬಂದು ನಿಂತಿದ್ದಾನೆ, ತೋರಿಸು ನಿನ್ನ ಗಂಡಸ್ತನವನ್ನು.
ಸೂರಶಂಕರ, ಸೂರಶಂಕರ, ಏನೇ ಶಂಕರ, ಈ ದೇವೇಗೌಡನ ಮನೆಗೆ ಗೂಳಿಯಂತೆ ನುಗ್ಗಿ ಹೊಡೆದು ಸೂರ್ಯನಂತೆ ನಿಲ್ಲಬೇಡ. ಹೋಗು, ನಿನ್ನ ತಂಗಿಯನ್ನು ಕರೆದುಕೊಂಡು ಯಾರಿಗೂ ಗೊತ್ತಾಗದ ಹಾಗೆ ಗರ್ಭಪಾತ ಮಾಡಿಸಿ ಮಾನ ಕಾಯ್ಕೋ.
ಏ ಗೌಡ, ಹೋದ ಮಾನವನ್ನು ಹೇಗೆ ಕಾಪಾಡಿಕೊಳ್ಳಬೇಕೆನ್ನುವುದು ಈ ಶಂಕರನಿಗೆ ಚೆನ್ನಾಗಿ ಗೊತ್ತು. ನನ್ನ ತಂಗಿಯ ಗರ್ಭಪಾತ ಮಾಡಿಸಲು ನಾನೇನು ಹೇಳಿಯಲ್ಲ. ನಿನ್ನ ತಮ್ಮನ ಕೈಯಿಂದ ನನ್ನ ತಂಗಿಗೆ ಕೊರಳಿಗೆ ತಾಳಿ ಕಟ್ಟಿ ನನ್ನ ಹೆಸರು ಶಂಕರನೇ ಅಲ್ಲ. ಕರೆಯಲೇ ನಿನ್ನ ತಮ್ಮನನ್ನು, ಇಲ್ಲ ನಿನ್ನನ್ನು ಕಡಿದು ಹಾಕಿ.
ನನ್ನ ತಮ್ಮನ, ನನ್ನ ತಮ್ಮನ ಎಲ್ಲಿದ್ದಾನೆ ನನ್ನ ತಮ್ಮ? ನನ್ನ ತಮ್ಮ ಊರು ಬಿಟ್ಟು ಹೋಗಿ ತಿಂಗಳಾಯ್ತು. ಅವನ್ ಎಲ್ಲಿದ್ದಾನೋ ನನಗೆ ಗೊತ್ತಿಲ್ಲ. ಬೇಕಾದರೆ ನೀವೇ ಪತ್ತೆ ಹಚ್ಚಿ ಕರೆದುಕೊಂಡು ಬಂದು ತಾಳಿ ಕಟ್ಟಿಸಿ ಈ ಸೂಳೆಗೆ.
ಏನಿದೆ ಮಗನೇ ಗೌಡ, ಪ್ರೀತಿಯ ಮಾತನ್ನು ಮೆಚ್ಚಿ ಪುತ್ರರಂತೆ ನಿನ್ನ ತಮ್ಮನನ್ನು ನೆಚ್ಚಿದ ನನ್ನ ತಂಗಿಗೆ ಸೂಳೆಂದೇ ಕತ್ತೆ. ಸೂಳೆಂದ ಸುವರ್ಣನ ಮಕ್ಕಳು ಈ ಸಮಾಜದಲ್ಲಿ ಬದುಕಬಾರದು. ಜೈ ಕನ್ನಡಾಂಬೆ. ತಂಗಿ, ಅಣ್ಣನನ್ನು ಬಿಚ್ಚಿಕೊಂಡು ಬಾ.
ಶಂಕರ, ತಂಗಿಗೆ ಸೂಳೆ ಎಂದರೆಂದು ಈ ಗೌಡನ ರುಂಡವನ್ನೇ ತೆಗೆದು ಬಿಟ್ಟಲ್ಲಪ್ಪ. ಇನ್ನು ಆ ದೇವರಾಜನನ್ನು ಹುಡುಕುವುದು ಎಲ್ಲಿಯಪ್ಪ?
ಹುಡುಕುವಂತ ಅವಶ್ಯಕತೆ ಇಲ್ಲ ಮಾವ. ನಿನ್ನ ತಂಗಿಗೆ ಮೋಸ ಮಾಡಿದ ಮಂಗನ ಮಗ ಇಲ್ಲೇ ಇದ್ದಾನೆ ನೋಡು.
ವಿಜಯ, ಇಷ್ಟು ದಿನ ಎಲ್ಲಿ ಅಡಗಿಕೊಂಡಿತ್ತಪ್ಪ ಈ ನಾಯಿ?
ಎಲ್ಲಿ ಅವಿತುಕೊಂಡಿಲ್ಲ ಶಿವ, ತನ್ನ ಅಣ್ಣನ ಮಾತನ್ನು ಕೇಳಿ ಬೇರೆ ರಾಜ್ಯಕ್ಕೆ ಹೊರಟಿದ್ದ. ಅಲ್ಲಿಗೆ ಸಮಯಕ್ಕೆ ಸರಿಯಾಗಿ ನಾವು ಅಲ್ಲಿಗೆ ಹೋಗಿ ಒದ್ದು ಎಳೆದುಕೊಂಡು ಬಂದೆವು. ಕಟ್ಟಲೇ ತಾಳಿಯನ್ನು.
ತಾಳಿ ಕಟ್ಟುತ್ತೀಯೋ ಇಲ್ಲ ನಿನ್ನ ಅಣ್ಣನ ಹಾಗೆ ಸತ್ತು ಹೋಗುತ್ತೀಯೋ?
ಏನು, ನನ್ನ ಅಣ್ಣ ಸತ್ತಿದ್ದಾನೆಯೇ?
ಅಣ್ಣ,
ಎದ್ದೇಳಲೇ ಕುತಂತ್ರದ ಕೊಲೆಗೇಡಿ ನನ್ನ ಮಗನೇ, ಅಣ್ಣ ಸತ್ತಿದ್ದಾನೆಂದು ಎಷ್ಟು ನುಡಿಸುತ್ತಿರುವೆ.
ಗೌಡ್ರ ಹೇಳ್ರಿ, ಮೊಮ್ಮಗಳು ಊಟ ಹೇಳ್ರಿ.
ಇಷ್ಟು ದಿನ ಎಷ್ಟು ಬಡವರನ್ನ ಹಾಳು ಮಾಡಿಲ್ಲ, ಎಷ್ಟು ಬಡವರನ್ನ ಹಾಳು ಮಾಡಿಲ್ಲ.
ಗೌಡ್ರ, ನಿಮ್ಮ ಮೊಮ್ಮಗಳು ಊಟ ಹೇಳ್ರಿ.
ಎದ್ದೇಳಲೇ ವಿವೇಕಿ, ಎದ್ದೇಳು. ಆವಾಗ ಬರದ ಕಣ್ಣೀರು ಈಗೇಕೆ? ಎದ್ದೇಳು.
ಹೇಳಲೇ ಹೇಳು, ಸಮಯ ಕಳೆದು ಈ ಶಂಕರನ ಸಿಟ್ಟಿಗೆ ಆಹುತಿಯಾಗಬೇಡ. ಕಟ್ಟು ತಾಳಿಯನ್ನು.
ವಿಜಯ, ಮಾನವೀಯತೆ ತೋರಿ ನನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಲಾರರು ಕುತಂತ್ರಿಗಳು. ವಿಜಯ, ಮಾನವೀಯತೆಯಿಂದ ಹೇಳಿದರೆ ತಿಳಿದುಕೊಳ್ಳುವಂತ ವಂಶವಲ್ಲ ಇವನದು. ಲೇ ದೇವರಾಜ, ಮೋಸ ವಂಚನೆಯಿಂದ ಘಾತಕ ಕೆಲಸವನ್ನು ಮಾಡಿ ಏನೂ ಅರಿಯದವಂತ ನಿಂತರೆ ನಿನ್ನ ಕತ್ತನ್ನೇ ಕತ್ತರಿಸಿ ಕುದಿತಿರುವ ಆ ನಿನ್ನ ರಕ್ತದಿಂದ ನನ್ನ ತಂಗಿಯ ಸಿಂಧೂರ ತಿಲಕವನ್ನು ಇಡಬೇಕಾಗುತ್ತದೆ. ತಾಳಿ ಕಟ್ಟುತ್ತೀಯೋ ಇಲ್ಲ?
ಬೇಡ ಶಂಕರ, ನನ್ನನ್ನು ಏನು ಮಾಡಬೇಡ. ನಿನ್ನ ತಂಗಿಯ ಗುಣವನ್ನರಿಯದೆ ನಾನು ತಪ್ಪು ಮಾಡಿದೆ. ನನ್ನ ಅಣ್ಣನ ಮಾತು ಕೇಳಿ ನಿನ್ನ ತಂಗಿಗೆ ಮೋಸ ಮಾಡಿದೆ. ನಿನ್ನ ತಂಗಿಗೆ ನಾನು ತಾಳಿ ಕಟ್ಟದಿದ್ದರೆ ನಿನ್ನ ತಂಗಿಯ ಶಾಪ ತಟ್ಟದೆ ಬಿಡಲಾರದು. ನನ್ನ ಅಣ್ಣನ ಮಾತು ಕೇಳಿ ನಿಮಗೆ ಮೋಸ ಮಾಡಿದೆ. ನನ್ನ ತಪ್ಪನ್ನು ನಾನು ಅರಿತುಕೊಂಡು ನಿಮ್ಮ ತಂಗಿಗೆ ತಾಳಿ ಕಟ್ಟಿ ನನ್ನ ಸತಿಯನ್ನಾಗಿ ಸ್ವೀಕರಿಸಿಕೊಳ್ಳುತ್ತೇನೆ.
ತೆಗೆದುಕೊಳ್ಳಿ ತಾಳಿಯನ್ನು.
ಇದೇನು ನಿವೇದಿತ, ಎರಡು ತಾಳಿನ ತಂದಿರುವೆಯಲ್ಲ?
ನಾನೇ ಹೇಳಿದೆ ಶಂಕರ, ದೇವರಾಜ ನಿರ್ಮಲಾಳ ಕೊರಳಿಗೆ ತಾಳಿ ಕಟ್ಟುವಾಗ ನೀನು ಕೂಡ ನಿವೇದಿತಾಳ ಕೊರಳಿಗೆ ತಾಳಿ ಕಟ್ಟಿ ಇಬ್ಬರ ಮದುವೆಯು ಒಟ್ಟಿಗೆ ಮುಗಿದೋಗಲಿ ಅಂತ.
ಏನು, ಈ ಮನೆಯಲ್ಲಿ ನಾನು ಮದುವೆಯಾಗಬೇಕೆ?
ಶಂಕರ, ಇದೇನು ಬೇರೆಯವರ ಮನೆ, ನಿನ್ನ ಮನೆ, ನಿನ್ನ ಅಳಿಯನ ಮನೆ ಅಂದ ಹಾಗೆ ಇದು ನಿನ್ನ ಮನೆ ಇದ್ದ ಹಾಗೆ.
ಪ್ರಕಾಶ, ನನ್ನ ತಮ್ಮನಿಗೆ ಒಳ್ಳೆಯ ಸ್ನೇಹಿತನಾಗಿ ನನ್ನ ತಂಗಿಗೆ ಒಂದು ಒಳ್ಳೆಯ ಬಾಳು ಸಿಗುವಂತೆ ಮಾಡಿದ ಈ ನಿನ್ನ ಉಪಕಾರವನ್ನು ನಾನು ಎಂದೆಂದಿಗೂ ಮರೆಯುವುದಿಲ್ಲ. ಬನ್ನಿ, ಈ ಬಡವನ ಒಡಲು ಬೆಂಕಿ ಸಿಡಿಲು ಎಂಬ ನಾಟಕವನ್ನು ಪ್ರದರ್ಶಿಸಿದ ಬಿಬಿ ಪೊಲೀಸ್ ಕವಿಗಳ ಕೀರ್ತಿ ಆಕಾಶಕ್ಕೆ ಮುಟ್ಟಲೆಂದು ಆ ಶ್ರೀ ಗುರು ಆಲೇಶ್ವರನಲ್ಲಿ ಪ್ರಾರ್ಥಿಸೋಣ.
ಶಿವಣ್ಣರ, ಶಿವಣ್ಣರ, ನಿಮ್ ತಂಗಿ ಕರ್ಕೊಂಡ್ ಹೋಗ್ರಿ, ಅವಳಿಗೆ ಅವ್ರಿಗೆ ಹೆರಿಗೆ ಆಕತಿ, ಕರ್ಕೊಂಡ್ ಹೋಗ್ರಿ ಅಪ್ಪ.
ಅಷ್ಟು ಬರ್ರಿ ಎಲ್ಲ ಪಾತ್ರದಾರ, ಪಾತ್ರದಾರ, ಕಥಾ ಸಂಚಾಲಕರು ಎಲ್ಲಾರು. ಗೌಡ್ರು ನೀವು ಬರ್ರಿ, ಗೌಡ್ರು ನೀವು ಬರ್ರಿ, ನಿಲ್ರಿ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಗದೀಶ್ವರ ದೀನ ಬಂಧುರ, ಜಯ ಜಗದೀಶ್ವರ ದೀನ ಬಂಧುರ, ಜಯವನು ಕರುಣ.
ಆಗಲೇ ರೇಣುವಾಗಲೇ.
ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ.
ಶಾಂತಿ, ಶಾಂತಿ.
ಒಂದೇ, ಒಂದೇ.
ರೇಣುಕಂ, ರೇಣುಕಂ ಸಾಂಬಜಯ ನಮಃ ಪಾರ್ವತ.
ಚೌಡೇಶ್ವರಿ ನಾಲ್ಕು ಧೋ.
ಶ್ರೀ ಕರಿಯಮ್ಮ ಕಲಾನಾಟ್ಯ ಸಂಘಕ್ಕೆ, ಶ್ರೀ ಕರಿಯಮ್ಮ ಕಲಾನಾಟ್ಯ ಸಂಘಕ್ಕೆ.
ಜಯವಾಗಲಿ, ಜಯವಾಗಲಿ.